ಕೋಮು ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಛಲವಾದಿ ನಾರಾಯಣಸ್ವಾಮಿ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ನಾಗಮಂಗಲದಲ್ಲಿ ನಡೆದ ಕೋಮು ಗಲಭೆ ಪ್ರಕರಣ ಅದು. ಸ್ಥಳಕ್ಕೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು ಭೇಟಿ ಕೊಟ್ಟಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಈ ಸಂದರ್ಭದಲ್ಲಿ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ. ನೋಡಿ, ನಾಗಮಂಗಲ ಕೋಮು ಗಲಭೆಯ ವಿಷಯ ಬಹಳ ಗಂಭೀರವಾದದ್ದು. ಇದನ್ನು ಅಲ್ಪ ವಿಷಯ, ಸಣ್ಣ ವಿಷಯ ಅಂತ ಗೃಹ ಸಚಿವರು ಹೇಳೋದು ಅಸಮಂಜಸ ಅಂತ ಹೇಳಿ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ. ಈ ಗಣೇಶೋತ್ಸವದ ಸಂದರ್ಭದಲ್ಲಿ ಆದಂತಹ ಅವಘಡ ಇದು. ಅಪಾರ ಪ್ರಮಾಣದ ಹಾನಿ ಸಂಭವಿಸಿದೆ. ಬದುಕನ್ನು ಕಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದಂತಹ ಅಂಗಡಿಗಳೆಲ್ಲವೂ ಕೂಡ ಸುಟ್ಟು ಭಸ್ಮ ಆಗಿದೆ. ಚಲುವರಾಯಸ್ವಾಮಿಯವರು ಭೇಟಿ ಕೊಟ್ಟು ನಷ್ಟಕ್ಕೆ ಪರಿಹಾರ ಅಂತ ಹೇಳಿದ್ದಾರೆ. ಆಮೇಲೆ HD ಕುಮಾರಸ್ವಾಮಿಯವರು ಹೋದರು, ಒಂದಷ್ಟು ಹಣವನ್ನು ಸಂತ್ರಸ್ತರಿಗೆ ಕೊಟ್ಟಿದ್ದಾರೆ. ಈ ನಡುವೆ ಒಂದು ಬಿಜೆಪಿಯ ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿದೆ. ಅವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಒಂದು ರಿಪೋರ್ಟನ್ನು ಸಿದ್ಧಪಡಿಸ್ತಾರೆ. ಈ ನಡುವೆ ಸ್ಥಳಕ್ಕೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ಕೆಲವು ಸಮುದಾಯಗಳ ಓಲೈಕೆ ಅನ್ನೋದು ಎದ್ದು ಕಾಣ್ತಾ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ ಅಂದ ಸಂದರ್ಭದಲ್ಲಿ ಬೇರೆ ಸಮುದಾಯಗಳು ಎದ್ದು ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದಾದರೆ ಆ ತುಷ್ಟೀಕರಣ ಅನ್ನೋದು ಕಾಣಿಸುತ್ತಲ್ವಾ ಮೇಲ್ನೋಟಕ್ಕೆ ಅಂತ ಹೇಳಿದ್ದಾರೆ. ಹಿಂದೂಗಳು ಹಬ್ಬ ಮಾಡೋದು ಹಾಗಾದರೆ ಕಾನೂನು ಬಾಹಿರವಾ, ಆ ಸ್ವಾತಂತ್ರ್ಯವೂ ಇಲ್ವಾ ಅನ್ನೋದು ಛಲವಾದಿ ನಾರಾಯಣಸ್ವಾಮಿಯವರ ಪ್ರಶ್ನೆ. ಹೀಗೆ ಮುಂದುವರೆದರೆ ಆ ದೇಶ ಅದು ಎಲ್ಲಿಗೆ ಹೋಗಿ ಬಂದು ನಿಲ್ಲುತ್ತೋ ನಿಜಕ್ಕೂ ಕೂಡ ಗೊತ್ತಿಲ್ಲ ಅನ್ನುವಂತಹ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನಾಗಮಂಗಲ ಕೋಮು ಗಲಭೆ ವಿಷಯ ಬಹಳ ಗಂಭೀರವಾದದ್ದು. ಕೆಲವು ಸಮುದಾಯಗಳ ಓಲೈಕೆ ಅನ್ನೋದು ಇಲ್ಲಿ ಎದ್ದು ಕಾಣ್ತಾ ಇದೆ. ಹಿಂದೂಗಳು ಹಬ್ಬ ಮಾಡೋದು ಹಾಗಾದರೆ ಕಾನೂನು ಬಾಹಿರನ? ಹೀಗೆ ಮುಂದುವರೆದರೆ ದೇಶ ಎಲ್ಲಿ ಹೋಗಿ ಮುಟ್ಟತ್ತೆ ನಿಜಕ್ಕೂ ಕೂಡ ಗೊತ್ತಾಗಲ್ಲ. ನಾಗಮಂಗಲದಲ್ಲಿ ಛಲವಾದಿ ನಾರಾಯಣಸ್ವಾಮಿ ಮಾಡಿರುವಂಥ ಪ್ರಶ್ನೆ ಇದು. ಇದನ್ನು ಸಣ್ಣ ಗಲಾಟೆ ಅಂತಿರಲ್ಲ ನೀವು, ಆ ಗಂಭೀರತೆ, ಪ್ರಕ್ಷುಬ್ಧತೆ ಆಗಿರುವಂಥ ನಷ್ಟದ ಅರಿವು ನಿಮಗಿಲ್ವ ಅಂತ ಕಾಂಗ್ರೆಸ್ಗೆ ಇಲ್ಲಿ ನೇರ ನೇರ ಪ್ರಶ್ನೆಯನ್ನು ಮಾಡಿದ್ದಾರೆ. ಹಲವು ನಾಯಕರು, ವಿರೋಧ ಪಕ್ಷದ ನಾಯಕರು ಈಗಾಗಲೇ ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳೀಯರಿಂದ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತುಕೊಂಡು ಸರ್ಕಾರ ನಡ್ಕೊಳ್ಬೇಕು ಅನ್ನುವಂತಹ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಇನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಆ ಮಂತ್ರಿಯ ಬಗ್ಗೂ ಕೂಡ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಇದು ಸಣ್ಣ ಗಲಾಟೆ ಅಂತಿರಲ್ಲ, ದೊಡ್ಡ ಗಲಾಟೆ ಅಂದರೆ ಹಾಗಾದರೆ ಹೇಗಿರಬೇಕು ಅಂತ ಛಲವಾದಿ ನಾರಾಯಣಸ್ವಾಮಿ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಅಸಮರ್ಥ ಮಂತ್ರಿ ಅಂತ ಹೇಳಿದ್ದಾರೆ. ಜನ ಬೀದಿಗೆ ಬರಲು ಅವಕಾಶ ಕೊಡದೆ ಈ ಸಮಸ್ಯೆಯನ್ನು ಬಗೆಹರಿಸಿ ಅಂದರೆ ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಛಲವಾದಿ ನಾರಾಯಣಸ್ವಾಮಿ. ಪೊಲೀಸರು ಸರ್ಕಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಚಲುವರಾಯಸ್ವಾಮಿ ಛಲವಾದಿ ನಾರಾಯಣಸ್ವಾಮಿ ಚಲುವರಾಯಸ್ವಾಮಿ ಕುರಿತಂತೆ ಛಲವಾದಿ ನಾರಾಯಣಸ್ವಾಮಿಯಲ್ಲಿ ತೀವ್ರ ರೀತಿಯಲ್ಲಿ ಗುಡುಗಿದ್ದಾರೆ.
ಇಲ್ಲಿ ಓಲೈಕೆ, ಕೆಲವು ಸಮುದಾಯಗಳನ್ನು ಓಲೈಕೆ ಮಾಡ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಹಿಂದೂಗಳು ಅವರ ಹಬ್ಬ ಆಚರಣೆಗಳನ್ನು ಮಾಡೋದೇ ಕಾನೂನು ಬಾಹಿರ ಅನ್ನೋ ರೀತಿಯಲ್ಲಿ ಕಾಣ್ತದೆ. ಈ ರೀತಿ ಮುಂದುವರೆದರೆ ನಮ್ಮ ದೇಶ ನಾವು ಎಲ್ಲಿಗೆ ತಲುಪಬಹುದು ಅನ್ನೋದನ್ನ ಜನ ಯೋಚನೆ ಮಾಡಬೇಕು. ಇಲ್ಲಿ ನಡೆದಿರ್ತಕ್ಕಂಥ ಗಲಭೆ ಪೂರ್ವ ನಿಯೋಜಿತ ಅಂತ ಕಾಣ್ತಾ ಇದೆ. ನಿನ್ನೆ ಬೆಳಗ್ಗೆ ನಾವು ಬರ್ಬೇಕಂತ ಅಂದ್ಕೊಂಡ್ವಿ, ಆದರೆ ನನ್ನ ಪಕ್ಷದ ಅಧ್ಯಕ್ಷರು ಮತ್ತು ತಳಮನೆಯ ವಿರೋಧ ಪಕ್ಷದ ನಾಯಕರು ಮುಂತಾದ ಮುಖಂಡರುಗಳು ಬಂದಿದ್ದರಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.